ಹಾಯ್ ಫ್ರೆಂಡ್ಸ್, ಇದು ಶುಕ್ರವಾರದ ಮಿನಿ ವ್ಲಾಗ್ ಆಗಿದೆ. ಈ ಶುಕ್ರವಾರ ನಾವು ಹೋಗ್ತಾ ಇರೋದು ನಮ್ಮ ಮನೆ ದೇವರಾದ ಕರಡಿಗುಚ್ಚಮ್ಮ ದೇವಸ್ಥಾನಕ್ಕೆ. ಅದು ಎಲ್ಲಿದೆ ಅಂತೀರಾ? ಬನ್ನಿ ತೋರಿಸ್ತೀನಿ, ಹೋಗೋಣ. ಈಗ ಈಗ ಮನೆಯಿಂದ ನಾನು, ಚಂದ್ರು ಮತ್ತೆ ಕವನ ಹೊರಟ್ವಿ. ಅವರೆಲ್ಲರನ್ನೂ ಕರ್ಕೊಂಡು ಹೋಗ್ಲಿಲ್ಲ, ಬಿಸಿಲು ಬೇರೆ ಇದೆ, ಬಸ್ಸಲ್ಲಿ ಯಾರು ಹೋಗ್ತಾರೆ, ನಾವು ಮೂರು ಜನ ಹೋಗಿ ಬರೋಣ ಅನ್ಕೊಂಡ್ವಿ. ಅಷ್ಟ್ರಲ್ಲಿ ತಮ್ಮಂದಿರು ಕೂಡ ರೆಡಿ ಇದ್ರು, ಅವರೂ ಕರ್ಕೊಂಡು ಅವರೊಂದು ಗಾಡಿಯಲ್ಲಿ ನಾವೊಂದು ಗಾಡಿಯಲ್ಲಿ ಹೊರಟ್ವಿ. ಇದು ನಾರ್ಸಂದ್ರ ಹತ್ರ ಇದೆ ಕರಡಿಗುಚ್ಚಮ್ಮ ದೇವಸ್ಥಾನ. ಇದು ರೀಸೆಂಟಾಗಿ ಮಾಡಿಸಿರೋ ಗೋಪುರ, ತುಂಬ ಚೆನ್ನಾಗಿದೆ. ರೀಸೆಂಟಾಗಿ ಇಲ್ಲಿ ಜಾತ್ರೆ ಕೂಡ ಆಯಿತು. ಜಾತ್ರೆ ಟೈಮಲ್ಲಿ ತುಂಬಾ ರಶ್ ಇರುತ್ತೆ ಅಂದ್ಬಿಟ್ಟು ನಾವು ಯಾವಾಗಲೂ ಅಷ್ಟೇ ಆ ಜಾತ್ರೆ ಮುಗಿದ ಮೇಲೆ ಈ ಥರ ಸಮ್ಮರ್ ಹಾಲಿಡೇಸಲ್ಲಿ ಎಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ವರ್ಷಕ್ಕೊಂದ್ಸಲ ತಪ್ಪದೆ ಇಲ್ಲಿಗೆ ಬಂದು ಮಡ್ಲಕ್ಕಿ ಸೀರೆ ಎಲ್ಲ ಕೊಟ್ಟು ಪೂಜೆ ಮಾಡಿಸೋದು. ಪ್ರತಿ ವರ್ಷ ಆಟೋ ಮಾಡಿಕೊಂಡು ಮನೆಯವರೆಲ್ಲ ಬರ್ತಿದ್ವಿ. ಈ ಸಲ ಚಂದ್ರುಗ್ ರಜೆ ಇದ್ದಿದ್ದ ಕಾರಣ ಚಂದ್ರು ಕರ್ಕೊಂಬಂದ್ವಿ. ಚಂದ್ರು ತುಂಬ ವರ್ಷಗಳೇ ಆಗಿತ್ತು ನಮ್ಮ ಜೊತೆ ಬಂದು. ಸೊ ಖುಷಿ ಆಯಿತು ಶುಕ್ರವಾರ ಮನೆ ದೇವ್ರ ಪೂಜೆಗೆ ಬಂದು ಮನೆ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡು ಎಲ್ರಿಗೂ ಒಳ್ಳೇದು ಮಾಡು ತಾಯಿ ಅಂತ ಕೇಳಿಕೊಂಡು ಕೂತಿದ್ದೀವಿ ಸ್ವಲ್ಪ ಹೊತ್ತು ದೇವಸ್ಥಾನದ ಒಳಗೆ. ವಿಡಿಯೋ ಮಾಡೋ ಹಾಗಿಲ್ಲ ಅಂತ ಹಾಕಿದ್ರು, ಬಟ್ ಆದರೂ ಏನೂ ಅಂದಿಲ್ಲ ಅಂತ ಸ್ವಲ್ಪ ಹಾಗೆ ವಿಡಿಯೋ ಕೂಡ ಮಾಡಿಕೊಂಡು ದೇವಸ್ಥಾನ ಪ್ರದಕ್ಷಿಣೆ ಹಾಕಿದ್ವಿ. ಪಾರಿಜಾತ ಪುಷ್ಪ ಕೂಡ ಇದೆ, ಬಟ್ ಒಂದು ಹೂವು ಇರಲಿಲ್ಲ. ಅದನ್ನ ನೋಡಿಕೊಂಡು ಹಾಗೆ ಆಚೆಗೆ ಬರ್ತಾ ಇದ್ದೀವಿ. ಅಲ್ಲಿ ನಾಗಪುಷ್ಪ ಕೂಡ ಇದೆ ಗಣಪತಿ ದೇವಸ್ಥಾನದ ಹತ್ರ. ಅದೊಂದು ಫೋಟೋ ಕ್ಲಿಕ್ ಮಾಡಿಕೊಂಡು ಮನೆ ಕಡೆ ಹೊರಟ್ವಿ ಫ್ರೆಂಡ್ಸ್. ಇವತ್ತಿನ ಮಿನಿ ವ್ಲಾಗ್ ಇಷ್ಟೇ. ಬಾಯ್.